ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಮುಂದಿನದಾಗಿ ಪ್ರಾಸ್ತಾವಿಕ ನುಡಿ. ಕವನ ಸಂಕಲನಕ್ಕೆ ಮುನ್ನುಡಿ ಮುಕುಟವಿದ್ದಂತೆ, ಕವನ ಸಂಕಲನಕ್ಕೆ ಮುನ್ನುಡಿ ಮುಕುಟವಿದ್ದಂತೆ, ಕಥಾ ಸಂಕಲನಕ್ಕೆ ಬೆನ್ನುಡಿ ಕಳಸವಿದ್ದಂತೆ, ಈ ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕ ನುಡಿಗಳು ಕಿರೀಟವಿದ್ದಂತೆ. ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ಮಾತುಗಳನ್ನಾಡಬೇಕೆಂದು Shri Channaveerappa T Kodihalli, organiser U P L Advanta company, Gergud Basapur ಇವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸಾಕುಲೆ ಎಷ್ಟು ನಿಮಿಷಕ್ಕೆ ಬಂದಾಕತ್ತದೆ?
ಗೊತ್ತಿಲ್ಲಪ್ಪ, ನಾನು ನೋಡ್ಲಿಲ್ಲ. ಆಗಲಾಗ ಹತ್ತು ನಿಮಿಷಕ್ಕೆ ಎಂಟು ಒಂಬತ್ತು ನಿಮಿಷಕ್ಕೆ ಆಕತಿ.
ಹಾಂ, ಆಯ್ತು ಸುಮ್ಮನೆ. ಫೋಟೋ ಹೊಡಿ, ಫೋಟೋ ಹೊಡಿ. ಅವ್ರು ಕೂತ್ಕೊಂಡು ಹೊತ್ಲೆ ಫೋಟೋ ಹೊಡಿ, ಫೋಟೋ ಹಾಕತ್ತಾನ.
ಅಲ್ಲಿ ಕೂತಾಣಂಗಿಲ್ಲ ಅವರು, ಬಂದು ಮಾತಾಡ್ತಾನೆ ಈಗ ಪಂಟ್ ಹೇಳಿದ್ದ.
ಅಲ್ಲೇ ಕೂತಂತಾರ. ಹಾಂ ಹಾಡಿಸಿ ಮಗನ ಅಲ್ಲ ಮಗನ.
ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ. ದೇಶ ಕಾಯುವ ಯೋಧ, ದೇಶ ಅನ್ನದಾತ ರೈತರಿಗೆ ನಮನ. ಶ್ರೀ ಗುಬ್ಬನಂಜುಂಡೇಶ್ವರ ಶಿವಯೋಗಿ ಮಹಾ ಕೃಪಾಶೀರ್ವಾದದಿಂದ ಶ್ರೀ ಗಣೇಶ ಹಬ್ಬದ ಪ್ರಯುಕ್ತ ಗೆಳೆಯರ ಬಳಗ ಗೇರಗುಡ್ಡ ಬಸಾಪುರ ಇವರು ವತಿಯಿಂದ ಜೈ ಸೈನಿಕ್ ಜೈ ಕೃಷಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ಇವತ್ತಿನ ದಿವಸ ಮಕ್ಕಳ ಕಾರ್ಯಕ್ರಮ ಹಾಗೂ ಈ ಕೃಷಿಯಲ್ಲಿ ಸಾಧನೆಗೈದಂತ ವ್ಯಕ್ತಿಗಳನ್ನು ಕರೆಸಿ, ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಅಂದ್ರೆ ಯಾವ ರೀತಿ ಮಾಡಿದಾರಪ್ಪ ಅಂತಂದ್ರ, ಇವತ್ತ ನಮ್ಮ ದೇಶ ಉದ್ಧಾರ ಆಗ್ಬೇಕಪ್ಪ ಅಂತಂದ್ರ ರೈತ ಮತ್ತು ಸೈನಿಕ. ಇವತ್ತ ರೈತ ಬೆಳೆದಾಗ ಮಾತ್ರ ಒಂದು ತುತ್ತನ್ನ, ಸೈನಿಕ ದೇಶಕ್ಕಾದಾಗ ಮಾತ್ರ ನಮ್ಮ ದೇಶ ರಕ್ಷಣೆ. ನಿಜವಾಗಿ ಹೇಳ್ಬೇಕಂತಂದ್ರ ದೇಶದ ಬಗ್ಗೆ ನಮಗೆ ಅರಿವಿಲ್ಲ, ಯಾಕಂದ್ರೆ ನಾವಿಲ್ಲಿ ಒಂದು ನಡುಗಡ್ಡೆ ಒಳಗದೇವಿ. ಇವತ್ತ ದೇಶದ ಬಾರ್ಡರ್ನಾಗಿದ್ದಂತ ಸೈನಿಕರದಾರಲ್ಲ, ಅದನ್ನ ನಾವು ಇವತ್ತ ಸುಮ್ಮನೆ ಬಾಯಿಂದ ವರ್ಣನೆ ಮಾಡಂತದಲ್ಲ. ಯಾಕಂದ್ರೆ ಅಲ್ಲಿ ನಿಜವಾಗಿ ಸೈನಿಕ ತನ್ನ ಸೈನ್ಯ ಸೇವೆಯನ್ನು ಮುಗಿಸಿ ಇವತ್ತು ತನ್ನ ತವರಿಗೆ ಬರ್ತಾನಪ್ಪ ಅಂದ್ರೆ ಅವರು ದೊಡ್ಡ ಮಹಾಪುಣ್ಯ ಮಾಡ್ಯಾರ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರ ಇವತ್ತಿನ ಈ ಉಗ್ರಗಾಮಿಗಳ ವ್ಯವಸ್ಥೆಯಲ್ಲಿ, ಇವತ್ತಿನ ದೇಶದ ಪರಿಸ್ಥಿತಿಯಲ್ಲಿ ನಮ್ಮ ವೈಯಕ್ತಿಕ ವಿಚಾರಕ್ಕಾಗಿ ಬಹಳ ನೋವು ಅನಿಸ್ತೈತಿ. ಇವತ್ತು ರಾಜಕೀಯವಾಗಿ ನಾವು ಏನ್ ಮಾಡಿದ್ದೀವಿ ಅಂದ್ರೆ ನಮ್ಮ ಸೈನಿಕರನ್ನ ಬಹಳ ಬಲಿಪಶು ಮಾಡ್ತಾ ಇದ್ದೇವೆ. ಆ ವಿಷಯಗಳನ್ನು ಯಾಕಂದ್ರೆ ನಮಗಿಲ್ಲಿ ಅಂತ ತಿಳ್ಕೊಂಡ ವ್ಯಕ್ತಿಗಳು ಯಾರಿಲ್ಲ. ಯಾಕಂದ್ರ ಅಂತ ರಾಜಕೀಯ ವ್ಯಕ್ತಿಗಳು ಕೂಡ ಈ ವೇದಿಕೆ ಮೇಲೆ ಇರ್ಬೇಕಾಗಿತ್ತು ಇವತ್ತ. ಯಾಕಂದ್ರೆ ಇವತ್ತ ನಮ್ಮ ನಿಜವಾದ ಸೈನಿಕರಿಗೆ ಸರಿಯಾದಂತ ಪವರ್ ಅನ್ನು ಕೊಡುತ್ತಾ ಇಲ್ಲ. ಯಾಕಂದ್ರೆ ಇವತ್ತು ಸೈನಿಕರು, ನಮ್ಮ ದೇಶದ ಸೈನಿಕರು ಇವತ್ತು ಏನೆಲ್ಲ ಮಾಡ್ಬೋದು, ಇವತ್ತು ಅವರೆಲ್ಲ ಮಾಡಂತ ನೋಡ್ಬಿಟ್ರೆ ಈ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಏನಾಗ್ಬಿಡುತ್ತಪ್ಪ ಅಂದ್ರೆ, ಸೈನಿಕರ ವ್ಯವಸ್ಥೆ ಏನಾಗೈತೆ ಅಂದ್ರ ಆಗ ಹಗ್ಗ ಕಟ್ಟಿ ಕುಂದಿಸ್ದಂಗಾಗೈತಿ. ಯಾಕಂದ್ರೆ ನಾವು ಇವತ್ತ ಟಿವಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಇವತ್ತೆಷ್ಟು ಅತ್ಯಾಚಾರಗಳು ನಡೀತಾ ಇದಾವೆ ಅನ್ನೋದು ನೋಡ್ರಿ ನೀವು ಬೇಕಾರ. ಸೈನಿಕರ ಮೇಲೆ ಎಷ್ಟು ಉಗ್ರಗಾಮಿಗಳು ಇವತ್ತು ಏನ್ ಮಾಡ್ತಾರಪ್ಪ ಅನ್ನೋದನ್ನ ನಾವು ಬಹಳ ವಿಚಾರ ಮಾಡಬೇಕು. ಇವತ್ತ ನಮ್ಮ ಬಸಾಪುರ ಗ್ರಾಮದಲ್ಲಿ ಇವತ್ತು ನೋಡಿ ನಮ್ಮ ಗೆಳೆಯರ ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನತಕ್ಕಂತ ಎಲ್ಲರಿಗೂ ನಾನು ವಂದಿಸಿ ಇವತ್ತಿನ ಪ್ರಾಸ್ತಾವಿಕ ಭಾಷಣಪ್ಪ ಅಂತಂದ್ರೆ ನನಗೆ ಹೇಳಿದ್ರು ಬ್ಯಾಡ್ರಿಪ್ಪ ನೀವೆಲ್ಲ ಯುವಕರಿದ್ರಿ ಮಾಡ್ರಿಪ್ಪ ಅಂತಂದೆ. ಇಲ್ರಿ ಹಿರಿಯರು ಬೇಕೊಬ್ರು ಅಂತ ಅಂದ್ರು. ಇಲ್ಲ ನೀವು ಮಾಡ್ರಿ, ಇವತ್ತೆಲ್ಲ ಶಿಕ್ಷಣದಿಂದ ಬಹಳ ಮುಂದುವರೆದಿದಾರ ನೋಡಿ, ಇವತ್ತು ಯಾರದಾರ ಎಲ್ಲಾ ಊರಾಗ ಇಲ್ಲಿ ಇವತ್ತ. ಆ ಈಗ ಒಂದು ಹುಡುಗನ್ ನೋಡಿದೆ, ಸಣ್ಣ ಹುಡುಗನ್ನ. ಇವತ್ತು ನಮ್ಮದಲ್ಲಿ ಏನಾಗೈತೆ ಅಂದ್ರೆ ಶಿಕ್ಷಣಕ್ಕೆ ಒತ್ತು ಕೊಡ್ತೇವೆ ಹೊರತು ಕಲ್ಚರ್ಗೆ ನಾವು ಮಕ್ಕಳಲ್ಲೇ ಜ್ಞಾನವನ್ನು ಕೊಡ್ತಾ ಇಲ್ಲ. ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ. ಇವತ್ತು ನೋಡಿ ಒಬ್ಬ ರೈತನ ಒಬ್ಬ ಸೈನಿಕರನ್ನು ಇವತ್ತು ಕರೆದು ಇಂತಹ ಯುವಕರು ಇವತ್ತು ಮಾಡ್ತಾರಪ್ಪ ಅಂದ್ರ ನಾವೆಲ್ಲ ಹೆಮ್ಮೆ ಪಡ್ಬೇಕು ಇವತ್ತ. ಯಾಕಂದ್ರ ಇಂಥದನ್ನ ಮಾಡಂತಾರ ಬಹಳ ಕಡಿಮೆ ಯಾರಿಗೆ. ಏನ್ ಮಾಡೋದಪ್ಪ ಅಂದ್ರೆ ಡ್ಯಾನ್ಸ್ ಮಾಡೋನು, ಹೊಟ್ಟೆ ಬಿದ್ದು ಹೊರಿತಾರನ್ನು. ಇವತ್ತಿನ ಯುಗದಾಗ ಇವತ್ತಿಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರ ಅಂದ್ರ ಇವತ್ತು ಬಸಾಪುರದಲ್ಲಿಂದ ಸುತ್ತಮುತ್ತಲ ಗ್ರಾಮದಲ್ಲಿಂದ ಎಲ್ಲ ವಿಚಾರ ಮಾಡ್ಬೇಕು ಇವತ್ತ. ನಾನು ಬಾಳ ನೋಡ್ದೇನಿ, ಬಾಳ ನೋಡಿ ಇವತ್ತಿನ ಇಂಥ ಕಾರ್ಯಕ್ರಮಕ್ಕೆ ಬಹಳ ಜನ ಸೇರಲ್ಲ. ಯಾವ ಒಳ್ಳೆ ಕಾರ್ಯಕ್ರಮ ಅದಾವ ಅಂದ್ರೆ ಅವಕ್ಕೆ ಬಹಳ ಜನ ಸೇರೋದಿಲ್ಲ. ಬೇಕಾದ್ರೆ ಇಲ್ಲಿ ಒಂದು ಡ್ಯಾನ್ಸರ್ ಬರ್ತಾರಂದ್ರೆ ನೋಡ್ಬೇಕಾಯ್ತಿಲ್ಲ, ಜಿಗ ಹಿಡಿತಿದ್ದಿಲ್ಲ. ಆ ಅಂತ ಕಾಲದಲ್ಲಿ ಇವತ್ತು ಏನಾಗೈತಪ್ಪ ಅಂದ್ರೆ ನಮ್ಮೆಲ್ಲ ಯುವಕರು ಇಲ್ಲ, ಅದು ಉಳಿತೈತಿ. ಇವತ್ತು ಒಳ್ಳೇದು ಎಲ್ಲಿ ಹೋಗೋದಿಲ್ಲ. ಇಂಥ ಜ್ಞಾನಗಳನ್ನು ನಾವ್ ಏನ್ ಮಾಡಬೇಕಪ್ಪ ಅಂದ್ರೆ ಜನರಲ್ಲಿ ಮೂಡಿಸ್ಬೇಕು, ನಾವು ಮಕ್ಕಳಲ್ಲಿ ಮೂಡಿಸ್ಬೇಕು. ಇವತ್ತ ನಾವು ಇವೆಲ್ಲ ಮಕ್ಕಳನ್ನ ಯಾಕೆ ಕುಂದ್ರಸ್ತೇವಪ್ಪ ಅಂತಂದ್ರ, ಇವತ್ತೆಲ್ಲ ಮಕ್ಕಳನ್ನ ಯಾಕೆ ಇಲ್ಲಿ ಕರೆಸೇವಪ್ಪ ಅಂತಂದ್ರೆ ಶಾಲಾ ಮಕ್ಕಳನ್ನ ಇಲ್ಲಿ ಯುವಕರದಾರ, ಇಲ್ಲಿ ಎಲ್ಲಿ ಎಲ್ಲಂದಪ್ಪ ರೈತರು ಅದಾರ, ಪ್ರಗತಿಪರ ರೈತರು ಅದಾರ, ಅಲ್ಲದೆ ದೇಶಕ್ಕಾಗಿ ಯೋಧರು ಅದಾರ. ಅವರ ಅಭಿಪ್ರಾಯಗಳನ್ನ ತಿಳ್ಕೋಬೇಕು. ತಿಳ್ಕೊಂಡಾಗ ಮಾತ್ರ ಇವತ್ತು ನಾವು ಯಾವುದನ್ನು ಕೇಳದ ಹೊರತು ಮಾಡದ ಹೊರತು ನಾವೇನು ಕ ನಮ್ಮ ವೈಯಕ್ತಿಕವಾಗಿ ನಾವೇನು ಮಾಡೋಕ್ಕಾಗೋದಿಲ್ಲ. ನಮ್ಮ ಮನದಲ್ಲಿ ಬರ್ಬೇಕು, ಏ ನಾನು ಯೋಧ ಆಗ್ಬೇಕಪ್ಪ, ನಾನು ಪ್ರಗತಿಪರ ರೈತ ಆಗ್ಬೇಕಪ್ಪ, ಅವ್ರು ಯಾವ ರೀತಿ ಬೆಳೆದ್ರಪ್ಪ ಅನ್ನೋ ಭಾವನೆಯನ್ನು ನಾವು ತಲೆಯಾಗಿದ್ರೆ ಮಾತ್ರ ನಾವು ಮುಂದುವರಕ್ಕೆ ಸಾಧ್ಯತೆ ಐತಿ. ಅಂತ ವ್ಯವಸ್ಥೆಯನ್ನು ಸಾಧನೆ ಮಾಡ್ಬೇಕಪ್ಪ ಅಂತೇಳಿ ನಿಮಗೆ ಮಾರ್ಗದರ್ಶಕರಾಗಿ ಇವತ್ತು ನಮ್ಮ ಗೆಳೆಯರ ಬಳಗದ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೂ ಕೂಡ ಈ ಈ ಸಮಯದಲ್ಲಿ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿ ಇವತ್ತಿನ ದಿವಸ ಸುಮಾರು ಇದು ಮೂರು ಅಥವಾ ನಾಲ್ಕನೇ ವರ್ಷ ಆಗಿರ್ಬೋದು ಈ ನಮ್ಮ ಗೆಳೆಯರ ಬಳಗದ ವತಿಯಿಂದ ಒಂದು ವರ್ಷ ಹಳೆ ನಮ್ಮ ಶಾಲೆಯಲ್ಲಿ ಸುಮಾರು ಮೂಲತಃ ಶಾಲೆ ಕಲಿಸಿದಂತ ಗುರುಗಳಿಗೆ ಕೂಡ ಒನ್ ಟೈಮ್ ಈ ಕಾರ್ಯಕ್ರಮವನ್ನು ಈ ಗೆಳೆಯರ ಬಳಗದ ವತಿಯಿಂದ ಇಟ್ಕೊಂಡಿದ್ರು. ಅವರಿಗೂ ಕೂಡ ಗುರುವಂದನ ಕಾರ್ಯಕ್ರಮವನ್ನು ಮೊದಲನೇದಾಗಿ ನೋಡ್ರಿ ಎಷ್ಟು ಐತಿ ಅಂದ್ರೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಯಾವ ರೀತಿ ಮಾಡಿದಾರೆ ಅಂದ್ರೆ ಫಸ್ಟ್ ಗುರುವಂದನ. ನೋಡ್ರಿ, ಈಗ ಯಾವುದೇ ಕಾರ್ಯಕ್ರಮ ಇದ್ರು ಮುಂಚೆ ಗುರು ಬೇಕು. ಇವತ್ ನೋಡ್ರಿ ಆ ಗುರುಗಳು ಇರ್ಲಿಲ್ಲ ಅಂದ್ರೆ ಇವತ್ತು ಇವತ್ತು ಈ ಕಾರ್ಯಕ್ರಮ ನೀವು ಮಕ್ಕಳು ಮಾಡ್ತದಲ್ಲ.
ಆ ಇವತ್ ನೋಡ್ರಿ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ, ನಮಗ್ ಇವತ್ತು ಕಲಿಸ್ಯಾರಪ್ಪ ಅಂದ್ರೆ ಗುರುಗಳನ್ನ ನೆನೆಸಿ ಯಾವ ಮೂಲೆಯಲ್ಲಿ ಅದಾರ, ಇವತ್ತು ಸುಮಾರು ಬೇರೆ ಬೇರೆ ಡಿಸ್ಟಿಕ್ ನಲ್ಲಿ ಹೋಗಿದಾರ, ಅವ್ರು ನಮ್ಮಲ್ಲಿ ಕಲಿಸಿದಂತ ಗುರುಗಳನ್ನ ಹುಡುಕಿ ಬಂದು ಅವ್ರಿಗೆ ಸನ್ಮಾನವನ್ನು ಮಾಡಿದಾಗ ಮಾತ್ರ ಅವ್ರಿಗೆ ಕೂಡ ದೇವರು ಒಳ್ಳೆಯದನ್ನು ಮಾಡಿದಾನ. ಇವತ್ತು ಅವ್ರ ಆ ಮಟ್ಟಕ್ಕೆ ಬೆಳೆದಾರಪ್ಪ, ಗುರುಗಳನ್ನ ಅಭಿಪ್ರಾಯ ತಿಳ್ಕೊಂಡು ಇವತ್ತು ಅವ್ರು ಬೆಳೆದಾರ ಅಂದಕ ಇಂಥ ಕಾರ್ಯಕ್ರಮವನ್ನು ಮಾಡಕ್ ಅವ್ರಿಗೆ ಅವಕಾಶ ಆಗೈತಿ. ಅದಕ್ಕ ಅಂತ ಕಾರ್ಯಕ್ರಮವನ್ನು ಈ ನಮ್ಮ ಬಸಾಪುರ ಗ್ರಾಮದಲ್ಲಿ ಮಾಡಿದ್ದು, ಇನ್ನು ಮುಂದೆ ಕೂಡ ಇಂಥ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೋ ತನಕ ನನಗೆ ಪ್ರಾಸ್ತಾವಿಕವಾಗಿ ಇನ್ನೂ ಬಹಳ ಅದಾವು ಪ್ರಾಸ್ತಾವಿಕ ಭಾಷಣ ಮಾತಾಡವು. ಆದ್ರ ಎಲ್ಲಾ ಅತಿಥಿಗಳು ಬಂದಾರ ಪಾಪ ಅವರು. ನಿಜವಾಗಿ ಹೇಳ್ಬೇಕಂದ್ರ ಆ ಅವರು ಸಾಯಂಕಾಲ ಐದೂವರೆ ಟೈಮ್ ಕೊಟ್ಟಿತ್ತು. ಬಹಳ ನಮ್ಮ ಸಚಿನ್ ಅವ್ರು ನಮ್ ಫೋನ್ ಮಾಡಿದ್ರು. ಯಾಕಂದ್ರೆ ಇದೆಲ್ಲ ಗೊತ್ತಿದ್ದೈತಿ, ರೈತ ಕುಟುಂಬಗಳು ನಮ್ಮ ಬಸಾಪುರ ಗ್ರಾಮದಲ್ಲಿ ಇರ್ತಕ್ಕಂಥವು ಎಲ್ಲರೂ ಹೊಲಕ್ಕೆ ಹೋಗಿರ್ತಾರ. ಸುಮಾರು ಐದೂವರೆ ಆರು ಗಂಟೆ ಬರಬೇಕು. ಅವರು ಎಲ್ಲ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬರೋದ್ರಿಂದ ಲೇಟ್ ಆಗಿದೆ ಹೊರತು ನಮ್ಮಲ್ಲಿ ಇನ್ನೂ ಜನ ಬಹಳ ಕೂಡ್ದೈತಿ. ಯಾಕಂದ್ರೆ ಪಾಪ ಅವರು ದೂರದಿಂದ ಬಂದಿದಾರ, ಅವ್ರಿಗೆ ಹೋಗಿ ಟೈಮ್ ಆಕತಿ ಅನ್ನೋ ಉದ್ದೇಶಕ್ಕೆ ಟೈಮ್ ಐದೂವರೆ ಇಟ್ಕೊಂಡಿದ್ರು. ಅದು ನಾವು ಕೂಡ ನಮ್ಮೂರಿನ ವತಿಯಿಂದ ಬಂದಂತ ಅತಿಥಿಗಳಿಗೆ ನಾವು ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೇವೆ. ಯಾಕಂದ್ರ ಇದು ಯೋಧರಪ್ಪ ಅಂತಂದ್ರೆ ಅವರು ಐದು ಗಂಟೆ ಅಂದ್ರೆ ಐದು ಗಂಟೆ ಇರೋರು ಅವರು. ಯಾಕಂದ್ರ ಸಮಯದ ಪ್ರಜ್ಞೆ ಇರ್ತಕ್ಕಂಥವ್ರು ಯೋಧರಿಗೆ ಮಾತ್ರ ಗೊತ್ತು, ರೈತರಿಗೆ ಗೊತ್ತೈತಿ, ಆದ್ರೆ ಅನಿವಾರ್ಯತೆ ಅದು. ಆ ಈಗ ನಾವು ಐದು ಗಂಟೆಗೆ ಹೋಗ್ಬೇಕಂತವೆ, ಆಕಳ ಹಿಡ್ಕೊಂಡ್ ಬರ್ತೇವೆ, ಆಕಳ ಗಡ ಬರಲ್ಲ, ಈ ಗಡ ಬರ್ತಾನೆ, ಆಕಳ ಗಡ ಬರಲ್ಲ. ಅದಕ್ಕೆ ಏನಾಕತಿ ಅಂದ್ರ ಸಮಸ್ಯೆಗಳು ಇದ್ದದ್ರಿಂದ ಐದೂವರೆ ಟೈಮ್ ಇಟ್ಟಿತ್ತು. ಅವರು ಪಾಪ ಅತಿಥಿಗಳು ಕೂಡ ಬಂದು ಬಹಳತ್ತು ಕಾದಾರ. ಅವರಿಗೆ ನಮ್ಮೂರಿನ ಪರವಾಗಿ ನಾವು ಕ್ಷಮೆಯನ್ನು ಕೇಳ್ತಾ ಇದ್ದೇವೆ. ಅನಿವಾರ್ಯತೆ ಅದು, ಏನು ಮಾಡಕ್ಕಾಗಲ್ಲ. ಅವರು ಕೂಡ ರೈತರ ಮಕ್ಕಳ, ಅವ್ರಿಗೆ ಗೊತ್ತೈತಿ. ಆದ್ರ ನಾವು ಐದೂವರೆ ಕೊಟ್ಟವಿ ಅನ್ನೋ ಉದ್ದೇಶಕ್ಕ ಜನರು ಗಡ ಬರ್ತಾರ ಅಂತೇಳಿ ನಾವ್ ಇನ್ನು ಹೇಳಿದ್ವಿ. ಇನ್ನೂ ಕೂಡ ಜನ ಬರ್ರದಾರ. ದಯವಿಟ್ಟು ನಾವು ಎಲ್ಲೆಲ್ಲಿ ಕುಂತಿ ರೈತರು ಬಂದು ಇವರ ಅನುಭವದ ಮಾತುಗಳನ್ನು ತಾವೆಲ್ಲರೂ ಸವಿಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಮಗೆ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಂದ್ ಮಾಡತ್ತ ಹೌದಲ್ಲ?
ಹಂಗೆ ಹೊಡೆದ ಇದನ್ನ ಹೊಡಿಲಿ ಅಂದ್ರೆ ರೆಕಾರ್ಡಿಂಗ್ ನಿಲ್ತೈತಿ.
ತುಣ್ಣ ನಾನ ನಿಲ್ಸೀನಿ.
ಉಳುವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲ್ಗಳೇ ಕಂಬಗಳಯ್ಯ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರಲಿಂಗಕ್ಕೆ ಕಳೆ ಉಂಟು, ಜಂಗಮಕ್ಕೆ ಅಳಿವಿಲ್ಲ, ಕೂಡಲ ಸಂಗಮ ದೇವಾ ದೇವ. ನಿಜವಾಗ್ಲೂ ಚೆನ್ನಪ್ಪಣ್ಣವರು ಈ ಪ್ರಾಸ್ತಾವಿಕ ನುಡಿ ಕಿರೀಟವಿದ್ದಂತೆ ಅಂದ ಯಾರು ನಮ್ಮ ಸಚಿನ್. ಆದರೆ ಅಷ್ಟೇ ಕಿರೀಟವಂತ ಕಿರೀಟವಿದ್ದಂತೆಯೇ ಮಾತನಾಡಿದರು. ಅದರಲ್ಲಿ ಯುವಕರು ಹಾಳಾಗ್ತಾ ಇದ್ದಾರೆ. ಹೌದು, ಇವತ್ತಿನ ಯೂತ್ಸು ಬಹಳ ಒಂದು ಅಡ್ಡದಾರಿಯನ್ನು ಹಿಡಿತಾ ಇದ್ದಾರೆ. ಸಂಸ್ಕಾರಗಳು, ಆಚಾರಗಳು, ವಿಚಾರಗಳಿಂದ ದೂರ ಉಳಿದಿದ್ದಾರೆ. ಎರಡಕ್ಷರವನ್ನು ಕಡಿಮೆ ಓದ್ರಿ, ಸಂಸ್ಕಾರವನ್ನ ಒಂದು ಮೌಲ್ಯಯುತವಾಗಿರ್ತಕ್ಕಂತಹ ಸಂಸ್ಕಾರವನ್ನು ಕಲ್ಕೊಳ್ರಿ ಅಂತ ಅಂದು ಒಬ್ರು ಫಿಲಾಸಫರ್ ಹೇಳ್ತಾರೆ. ನೀನು ಮಾರ್ಕ್ಸ್ ಕಾರ್ಡ್ಗಳನ್ನ ಥಾಣಿಗೆ ಹಚ್ಕೊಂಡು ಅಡ್ಡಾಡಕ್ ಆಗೋದಿಲ್ಲ, ಮಾರ್ಕ್ಸ್ ಕಾರ್ಡ್ಗಳನ್ನು ನೀನು ನೂರಕ್ಕೆ ನೀರು ತು ನೂರಕ್ಕೆ ನೂರು ತಗೊಂಡ್ರು ಅದನ್ನ ಹಣಿಗೆ ಹಚ್ಕೊಂಡು ಅಡ್ಡಾಡಕ್ ಆಗೋದಿಲ್ಲ. ಆದ್ರೆ ಸಂಸ್ಕಾರ ಅನ್ನೋದು ನಿನ್ನಲ್ಲಿದ್ರೆ ಎಲ್ಲರೂ ಗುರುಸ್ತಾರೆ ಅನ್ನೋದನ್ನ ರೀತಿಯಲ್ಲಿ ಚೆನ್ನಪ್ಪನವ್ರು ಹೇಳಿದರು. ಸೊ ಹಾಗಾಗಿ ಆ, ಒಂದು ಪ್ರಾಸ್ತಾವಿಕ ಭಾಷಣವನ್ನು ಒಂದು ಮೌಲ್ಯಯುತವಾಗಿ ನುಡಿದಂತಹ ಚೆನ್ನೀರಪ್ಪ ಕೊಡಿಯಳ್ಳವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಎಲ್ಲರೂ ಚಪ್ಪಾಳೆ.
ಹಲೋ. ಮುಂದಿನದಾಗಿ ಶ್ರೀ ಚೇತನಾ ಚಂದ್ರಪ್ಪ ಕೊಟಣ್ ಇವರಿಂದ ಒಂದು ಸ್ವರಚಿತ ಸಾಹಿತ್ಯ.